ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಎಲ್ಲರೂ ಆರಾಮಿದ್ರ ಅಂತ ಅನ್ಕೋತೀನಿ. ಏನಪ್ಪ ಪವಾರ್ ಬ್ರೋ ತುಳಜಾಪುರ ಹೋದ ನಂತರ ಆಮೇಲೆ ಏನ್ ಗಾಯಪ ಆದ, ಆಮೇಲೆ ಏನ ವಿಡಿಯೋ ಅಪ್ಡೇಟೇ ಕೊಡ್ತಾ ಇಲ್ಲ, ಯಾವುದೇ ರೀತಿ ವಿಡಿಯೋ ಮಾಡ್ತಾ ಇಲ್ಲ, ಏನ ಇಲ್ಲಿ ನಾಪತ್ತೆ ಆದೇನ ಅಂತ ತಿಳ್ಕೊಂಡಿದ್ರಾ? ಇಲ್ಲ ಗುರು, ಇವತ್ತು ನಾವು ನಮ್ಮ ಬಿಜಾಪುರಲ್ಲಿ ಇದ್ದಂತ dyaberi ಕ್ಷೇತ್ರದಲ್ಲಿ ಬಂದಿದ್ದೀವಿ. ಇಲ್ಲಿ ತಾಯಿಗೆ ಸಿಹಿ ನೈವೇದ್ಯ ಏನಾದ್ರೂ ನಾವು ಮಾಡಿಸ್ಬೇಕಂದ್ರೆ ಇದೇ ಒಂದು ಕೌಂಟ್ರು. ಈ ಕೌಂಟ್ರಲ್ಲಿ ಪಾವತಿ ತಗೋಬೇಕು. ಇವಾಗ ಒಳಗಡೆ ಹೋಗಿ ತಾಯಿಯ ಒಂದು ದರ್ಶನ ಪಡೆಯೋಣ ಅಂತ ಬನ್ನಿ. ನಮ್ ಜೊತೆ ಇಲ್ಲಿ ದೇವಸ್ಥಾನದ ಪೂಜಾರಿ ಕೃಷ್ಣ ಪೂಜಾರಿ ಅಂತ ಇದ್ದಾರೆ. ಅವ್ರು ನಮ್ ಜೊತೆ ಕನೆಕ್ಟ್ ಇದ್ದಾರೆ. ಅವರ ಇಲ್ಲಿಂದ ಇತಿಹಾಸ ಒಂದು ನಮಗೆ ಮಾಹಿತಿ ಕೊಡ್ತಾರೆ. ತಾವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಸಲ್ಲಿಸ್ತಾ ಇದ್ರು?
ಸರ್, ಅಂದ್ರೆ ನಾನು ಹುಟ್ಟಿದಾಗಿಂದ ಮೊದಲಿನಿಂದ ಗುಡಿ ಇದೆ. ನಮ್ಮ ಅಜ್ಜ ಪರಜ್ಜದಿಂದನೂ ಗುಡಿತಿದೆ.
ಅವಾಗಿಂದ. ಹ್ಮ್ ಹಾ
ಅವರು ಆರು ಜನ ಎಂದರು ಬಂದು ಇಲ್ಲಿ ವಾಸವಾಗಿದ್ದರು.
ಹಾ ಹಾ
ವಾಸವಾದಾಗ ಅಲ್ಲಿ ಅವರ ಹಿಂದಿಂದೆ ಬಂದು ತಾಯಿ ಇಲ್ಲಿ ವಾಸವಾಗಿದ್ದು.
ಹಾ ಹಾ
ಹಾಗಾಗಿ ಮೊದಲಿತ್ತು ಸಣ್ಣ ಸಣ್ಣ ಗುಡಿ, ಸಣ್ಣ ಗುಡಿ ಇತ್ತು ಒಂದು.
ಸಣ್ಣದ ಒಂದು ದೇವಸ್ಥಾನ.
ಆ ಗುಡಿಯಿಂದ ಈಗ ಜನರು ಬಂದು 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 ಈಗ ಡೆವಲಪ್ಮೆಂಟ್ ಆಗಿ ಆಗಿ ಈ ತರ ಆಗಿದೆ.
ಹಾ ಈ ತರ ಡೆವಲಪ್ಮೆಂಟ್ ಆಗಿದೆ.
ಹಾ, ಆಗಿದೆ.
ಅಂದ್ರೆ ಮಿನಿಮಮ್ ನಿಮ್ಮ ಅಂದಾಜು ಎಷ್ಟು ವರ್ಷದಿಂದ ಹಳೆಯ ದೇವಸ್ಥಾನ ಇದ್ದಿರ್ಬೋದು ಸರ್?
ನಾವು ಅಂದಾಜು ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ
ಆದ್ರೆ ಒಂದು 6-7ನೇ ತಲೆಮಾರ, 6-7ನೇ ತಲೆಮಾರು, ಹಾ 6-7ನೇ ತಲೆಮಾರದಿಂದ ಈ ದೇವಸ್ಥಾನ ಇಲ್ಲಿಂದ ನಡ್ಕೋತ ನಡ್ಕೋತ ಬಂದದ.
ಹಾ ಸರ್, ಅಷ್ಟಂತೂ ಆಗಿದೆ ಸರ್, ಫಿಕ್ಸ್, ಅದು ಫಿಕ್ಸ್. ಹಾ, ಬಂದಿದೆ.
ಆವಾಗ ನಾವು ಬರ್ಬೇಕಾದ್ರೆ ಒಂದು ಚಿಕ್ಕ ಒಂದು ದೇವಸ್ಥಾನ ಇತ್ತು.
ಹಾ, ದೇವಸ್ಥಾನ ಇತ್ತು. ಸಣ್ಣ ಸಣ್ಣ ಬಿಳಿಯದೊಂದು ಗುಡಿ ಇತ್ತು, ಅದೊಂದು
ನಾನು ಇಲ್ಲೇ ಬರ್ತಾ ಇರ್ತೇನೆ. ಹಾ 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 ಇವಾಗ ಈ ಮಟ್ಟಿಗೆ ಬೆಳೆಸಿದೆ.
ಬರಿದಿದೆ.
ಹಾ
ಇಲ್ಲಾಂದ್ರೂ ದಿಲ್ಲಿಗಿಂತ ಮುಂದೆ ಹೋದ್ರು ಅಲ್ಲಿಂದ ಜನ ಬರುತ್ತೆ.
ಹ್ಮ್ ದಿಲ್ಲಿ.
ಹಾ, ದಿಲ್ಲಿದಿಂದ ಜನ ಬರುತ್ತೆ ಇಲ್ಲಿ.
ಹಾ
ಅದು ಇಡೀ 36 ಜಿಲ್ಲೆ ಇದೆ ಅಲ್ಲ, 36 ಜಿಲ್ಲೆಯ ಒಟ್ಟು ಜನರು ಬರುತ್ತಾರೆ.
ಹಾ 36 ಒಟ್ಟೂರು ಬರ್ತಾರೆ ಇಲ್ಲಿ.
ಹಾ,
ನಾವು ನೋಡಿರೋ ಪ್ರಕಾರ ಜನರಂತೂ ತುಂಬಾನೇ ಬರ್ತಾರೆ ಗುರು.
ಹಾ
ಮಂಗಳವಾರ ಮತ್ತೆ ಶುಕ್ರವಾರ ತಾಯಿಯ ವಾರ ಆಗಿರುತ್ತೆ.
ಹಾ ಹಾ
ಸೊ ಅದಕ್ಕಾಗಿ ಜನರು ಇಲ್ಲಿ ಬರ್ತಾರೆ.
ಹಾ ಮಂಗಳವಾರ ಶುಕ್ರವಾರ ಕೂಡಿ ಅಮಾವಾಸ್ಯೆ ಆಗುತ್ತೆ.
ಮಂಗಳವಾರ ಶುಕ್ರವಾರ ಕೂಡಿ ಹಾ
ಕೂಡಿ ಅಮಾವಾಸ್ಯೆ ಅಂದ್ರೆ ಮಂಗಳವಾರ ಮಂದಿ ಜನರು ಹೆಚ್ಚಿರ್ತಾರೆ, ಶುಕ್ರವಾರ ಸ್ವಲ್ಪ ಕಮ್ಮಿ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಮಂಗಳವಾರ ಮತ್ತು ಶುಕ್ರವಾರ ಎರಡು ಕೂಡಿ ಜನ ಎಷ್ಟಾಗುತ್ತಲ್ಲ ಅಷ್ಟು ಒಂದು ಅಮಾವಾಸ್ಯೆಗೆ ಅಷ್ಟೇ ಇರುತ್ತೆ.
ಹಾ ಅಮಾವಾಸ್ಯೆ ದಿವಸ. ಹಾ
ಅಮಾವಾಸ್ಯೆಗೆ ಹಾಗೂ ಅನ್ನಪ್ರಸಾದನೂ ಇರುತ್ತೆ.
ಅನ್ನ ಪ್ರಸಾದ.
ಹಾ, ಅಲ್ಲಿ ನಮ್ಮ ಗುಡಿಯ ಮಂಗಳ ಕಾರ್ಯಾಲಯ ಇದೆ, ಅಲ್ಲಿ ಹಾಲ್ ಇದೆ, ಅಲ್ಲಿ ಇದೆ ಸದ್ಯ.
ಹ್ಮ್ ಹ್ಮ್ ಅನ್ನ ಅನ್ನ ಹಾ
ಅಲ್ಲಿ ಪ್ರಸಾದ ಚಾಲೂ ಆಗಿದೆ. ಇಲ್ಲ ಇಲ್ಲಿ ಜಾಸ್ತಿ ಜನ ಆಯ್ತು ಅಂದ್ರೂ ಅಲ್ಲಿ ಮೇಲೆ ಒಂದು 21 ಎಕರೆ ಜಾಗ ಇದೆ, ಅಲ್ಲಿನೂ ಮರಿ ಮಾಡ್ತಾರೆ.
ಹಾ ಹಾ ಹಾ
ಮೊದಲು ಮರಿ ಮಾಡೋದೇ ಇಲ್ಲಿ.
ಮೊದಲು ಇಲ್ಲೇ.
ಮೊದಲ ಸ್ಟಾರ್ಟಿಂಗ್ ಮಾಡ್ತಿದ್ವಿ, ಇಲ್ಲಿ ಮಾಡ್ತಿದ್ವಿ.
ಹಾ
ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಯ್ತು, ಸ್ವಲ್ಪ ಹೊಲಸಾಗತ್ತೆ ಹೇಳಿ ಅಲ್ಲಿ ಮೇಲೆ 21 ಎಕರೆ ಜಾಗ ತಗೊಂಡು ಅಲ್ಲಿ ರೆಡಿ ಮಾಡ್ತೇವೆ ಸದ್ಯ.
ಹಾ ಅಲ್ಲಿ ಭಕ್ತಾದಿಗಳಿಗೆ ಅಲ್ಲಿ ಜಾಗದಲ್ಲಿ ಕೊಟ್ಟಿದೆ.
ಹಾ, ಇರುತ್ತೆ ಅಲ್ಲಿ, ಇರುತ್ತೆ ಅಲ್ಲಿ ಒಟ್ಟು.
ಇದರ ಬಗ್ಗೆ ಏನ್ ಸರ್ ನಿಮ್ಗೆ ಏನು?
ಅಂದ್ರೆ ಇದು ಮಸೋಬ ದೇವರಂತ.
ಮಸೋಬಾ ದೇವರು.
ಹಾ, ತಾಯಿಗೆ ಏನ್ರ ಕೇಳ್ಕೊಂಡ್ರೆ ನಮ್ಮ ಕೆಲಸ ಮಾಡ್ತಾ ಇದ್ ನಾವು ತಾಯಿಗೆ ಹೇಳ್ತೇವೆ.
ಹಾ ಹಾ
ತಾಯಿ ಒಂದು ತಮ್ಮ ತಾಯಿಯ ಸೈನಿಕರಿಗೆ ಹೇಳ್ತಾನೆ.
ಹಾ ಹಾ
ಮಸೋಬ ಅವನ ತಾಯಿಯ ಸೈನಿಕ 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 ಇವನ ಸೈನಿಕ ಇವರು
ಮಸೋಬ ತಾಯಿಯ ಸೈನಿಕ. ಹಾ ಮಸೋಬ ಸೈನಿಕರು ಇವರು, ಇವರೆಲ್ಲರೂ ಸೈನಿಕರು.
ಇವರು ಹಾ ಸೈನಿಕರು.
ಹಾ
ತಾಯಿ ಕೆಲಸವನ್ನು ಮಾಡೋದು ಇವರು.
ಹಾ ಹಾ ಹಾ
ಒಟ್ಟು ತಾಯಿ ಕೆಲಸ ಮಾಡೋ ಓಡಾಡಿ ಮಾಡೋದು ಅಂದ್ರೆ ಇವರು.
ಇವರು.
ನೀವು ಮತ್ತೆ ಮರಿ ಅಂದ್ರೆ ಈ ಸತಿ ಮರಿ ಒಂದ ಮಾಡ್ತಿರಲ್ಲ, ಅದು ನೀವು ತಾಯಿಗೆ ನಡೆಯಂಗಿಲ್ಲ.
ಹಾ ಹಾ
ತಾಯಿಗೆ ನಡೆಯೋದು ಹೋಳಿಗೆ ಬಾನಾನೆ.
ಹೋಳಿಗೆ ಬಾನ
ಹಾ, ಹಾಗಾಗಿ ಇವರು ಏನು ಮರಿ ಮಾಡ್ತಿರಲ್ಲ, ಮಾಡೋದು ನೀವು ಒಟ್ಟು ಈ ಸೈನಿಕರುಗಳಿಗೆ.
ಹಾ ಸೈನಿಕರಿಗೆ ಮಸೋಬಾ ದೇವರೇ.
ಹಾ, ಮಸೋಬ ಅನ್ನೋ ದೇವರಿಗೆ ಒಟ್ಟು ಮಾಡೋದು.
ಹಾ ಅಂದ್ರೆ ತಾಯಿಗೆ ಅನ್ನ ಪ್ರಸಾದ ಸ್ವೀಟ್.
ಹಾ, ಬರೀ ಬರೋದೇ ಸ್ವೀಟ್ ಅಂದೆ ಬರೀ.
ಹಾ ಅನ್ನ. ಹಾ ಫಸ್ಟ್ ತಾಯಿಗೆ ಅನ್ನ ಪ್ರಸಾದ ಆದ ನಂತರ ಹೋಳಿಗೆ ಪೂಜೆ ಆದ ನಂತರ ಮಸೋಬಾ ದೇವರಿಗೆ ಮರಿ ಮರಿ ಮತ್ತು ಹುಂಜ.
ಹಾ ಹಾ, ಹೋಳಿಗೆ ಹೋಳಿಗೆ. ಹಾ, ಅದೇ ಮೊಸರು ಮರಿ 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 ಮತ್ತು ಹುಂಜ ಹುಂಜ.
ಅಂದ್ರೆ ಸರ ನಾವು ಕೇಳಿರೋ ಪ್ರಕಾರ ಹೊಲದ ವಿಚಾರದಲ್ಲಿ ಏನಾದ್ರು ಜಗಳ ಇತ್ತು, ಹಾ ಅಲ್ಲಿ ಬಗೆಹರಿಸಂಗಿಲ್ಲ ಅವರ ನ್ಯಾಯ.
ಹಾ, ಇಲ್ಲ ಇಲ್ಲ ರೀ, ಅಂದ್ರೆ ಕೋರ್ಟಿಗೆ ಕೇಸ್ ಆಗುತ್ತಲ್ವಾ, ಕೋರ್ಟಿಗೆ ಕೇಸ್ಗೆ ಸರಿಯಾದ ಸಿಗಂಗಿಲ್ಲ, ನ್ಯಾಯ ಸಿಗಲ್ಲ.
ಹಾ ಕೋರ್ಟಿಗೆ ಕೇಸ್. ನ್ಯಾಯ ಸಿಗಲ್ಲ.
ಹಾಗಾಗಿ ಮತ್ತೆ ಇಲ್ಲಿ ನ್ಯಾಯ ಖಂಡಿತ ಸಿಗಂತೂ ಭರೋಸೆ ನಮ್ಗೆ ಕೊಡ್ತೀವಿ.
ಇಲ್ಲಿ ಒಂದು ಜನರ ಒಂದು ನಂಬಿಕೆ.
ಹಾ, ನಂಬಿಕೆ
ಅಂದ್ರೆ ಇಲ್ಲಿ ತಾಯಿ ಹತ್ರ ಬಂದ್ರೆ ಯಾವುದೇ ರೀತಿ ನಂಬಿಕೆ ದ್ರೋಹ ಆಗಲ್ಲ, ಅನ್ಯಾಯ ಆದವರಿಗೆ ನ್ಯಾಯ ಸಿಗತ್ತೆ, ಸಿಕ್ಕೇ ಸಿಗತ್ತೆ 100%.
ಇಲ್ಲ ಆಗಲ್ಲ. ಹಾ, ನ್ಯಾಯ ಸಿಕ್ಕೇ ಸಿಗುತ್ತೆ. ಹಾ, 100%.
ಅದಕ್ಕೆ ಅಂತ ಜನರು ಇಷ್ಟ ಎಲ್ಲಾರು ಬರ್ತಾರೆ ಸರ್.
ಹಾ, ಬರ್ತದೆ.
ಮೊದಲು ಇದು ಇತ್ತು, ಇಲ್ಲೇ ಮರಿ ಮಾಡ್ತಿದ್ದೀವಿ, ಈಗ ಬಂದ್ ಮಾಡಿದ್ದೀವಿ.
ಹಾ ಹಾ ಇವಾಗೆಲ್ಲ ಹಾ
ಮರಿ ಮಾಡುವುದು ಬಂದ್ ಮಾಡಿ ಈಗ ಅನ್ನದಾಸೋಹ ಇಟ್ಟಿದ್ದೀವಿ.
ಅನ್ನದಾಸ.
ಅನ್ನದಾಸೋಹ ಅಮಾವಾಸ್ಯೆಗೊಮ್ಮೆ ಊಟ ಅಂದ್ರೆ ದಾಸೋಹ ಇರುತ್ತೆ.
ಹಾ ಹಾ ಮಂಗಳ ಕಾರ್ಯ, ಇದು ಮಂಗಲ ಕಾರ್ಯ ಅಂದ್ರೆ ಇಲ್ಲಿ ಮದುವೆ ಎಲ್ಲ ಆಗ್ತವ.
ಹಾಗೆ ಮಂಗಳಕಾರ್ಯನೂ ಇದೆ. ಹಾ ಹಾ ಆಗ್ತಾವ್ರು. ಅಂದ್ರೆ ಯಾರು ಬೇಕಾದ್ ಬಂದ್ರು ಮಾಡ್ಬೋದು, ಚಿಂತಿಲ್ಲ. ಅಲ್ಲಿ ಕೌಂಟ್ರಲ್ಲಿ ಅಂದ್ರೆ ಇದು ನಮ್ಮ ರಸ್ತೆ ಇರುತ್ತಲ್ಲ, ಆ ರಸ್ತೆಯನ್ನ ನೋಡ್ಕೊಂಡು ಫುಲ್ ನೋಡ್ಕೊಂಡು ಯಾರು ಬೇಕಾದ್ ಮಾಡ್ಬೋದು.
ಇದು ಚಾರ್ಜಸ್ ಎಷ್ಟಾಗುತ್ತೆ ಅಂದ್ರೆ?
ಕೆಲಸ ಅನ್ನಂಗೆ ಇದು ಪೂಜಾರಿಗಳು ಸ್ವಲ್ಪ, ನಮ್ಮ ಪೂಜಾರಿಗಳು ಯಾರು ಇರ್ತಾರಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ.
ಕಡಿಮೆ
ಭಕ್ತಾದಿಗಳು ಸ್ವಲ್ಪ ಹೆಚ್ಚು ಇರುತ್ತೆ.
ಅಷ್ಟೇ.
10ಕ್ಕೆ 10,000 ಬರುತ್ತೆ.
10,000ನಾಗ ಕುರ್ಚಿ ಒಟ್
ಹಾಂ, ಸಿಂಪಲ್. ಹಾಂ, ಒಟ್ಟು ಒಟ್ಟು ಸಿಂಪಲ್ ಕುರ್ಚಿಗಳು, ಹಾಗೆ ಭಾಂಡೆಗಳು ಒಟ್ಟು ಒಟ್ಟು ಸಿಗುತ್ತೆ.
ಬಾಂಡೆ ಒಟ್ಟು 10,000.
ಹಾಂ, 10,000.
10,000ನಾಗ ಮದುವೆನೇ ಕಂಪ್ಲೀಟ್ ಆಗ್ಬೋದು.
ಹಾಂ, ಆಗ್ಬೋದು. ಹಿಂಗಿರುತ್ತೆ. ಅಂದರೆ ಮಂಗಳ ಕಾರ್ಯದ ಏನು ಖರ್ಚಿದೆ ಅಲ್ಲ ಒಟ್ಟು.
ಬಡವರಿಗೆ ಒಂದು ಒಳ್ಳೆ ಆಪ್ಷನ್.
ಹಾಂ, ಒಳ್ಳೆಯ ತಾಯಿ ಹೆಸರಿಂದ ನಾವು ಮಾಡಿದ್ದು, ಮಾಡಿದ್ವು, ಜನರಿಗೆ ಸ್ವಲ್ಪ ಸಹಾಯ ಆಗುವಂತ ಮಾಡಿದ್ದು.
ತಾಯಿ ಹೆಸರಿಂದ ಮಾಡಿದ್ದು ಇದು. ಹಾ ಒಂದು 2 ಸ್ಪೀಕರ್ ಇದಾವೆ, ಇಷ್ಟು ಚೇರು, ಹಾಲು, ಇದು ಇಷ್ಟು ಅಂದ್ರೆ ಫುಲ್ ಡೆಕೋರೇಷನ್.
ಹಾಂ,
ನಮಗೆ ಯಾವ ರೀತಿ ಬೇಕು ಆ ರೀತಿ ಡೆಕೋರೇಷನ್ ಮಾಡ್ಕೋಬೋದು.
ಮಾಡ್ಬೋದು. ನಮ್ಮ ಅಂದರೆ ಬೆಟ್ರ್.
10,000 ಬೆಟ್ರ್.
ಹಾಂ, ಬೆಟ್ರ್ ಸರ್,
ಅಂದ್ರೆ ಹೊರಗಡೆ ಜನರು ಬೇಕಾದಂಗೆ ಸಿಕ್ಕಾಬಿಡ್.
ಬೇಕಂದ್ರೆ ಸರ್. ಬೇರೆ ಸಣ್ಣ ಗುಡಿಯಲ್ಲೇ 10,000 ತಗೋತಾರೆ.
ಹಾ, ಗುಡಿ ಒಳಗೆ ಯಾವ್ದಾದ್ರು ದೇವಸ್ಥಾನ ಒಳಗಡೆನೆ ಮದ್ವೆ ಮಾಡ್ಕೋಬೇಕಂದ್ರೆ 10,000ಕ್ಕಿಂತ ಕೆಳಕ್ಕೆ ಕೊಡಂಗಿಲ್ಲ.
ಹಾಂ, ತೊಗೊಳಂಗಿಲ್ಲ.
ಆದ್ರೆ ಇಲ್ಲಿ ನಮ್ಮ ಡ್ಯಾಬೇರಿಯಲ್ಲಿ 10,000ನಾಗ ಮಂಗಲ ಕಾರ್ಯನು ಕೊಡ್ತಾರೆ. ಅದರ ಜೊತೆ ಚೇರ್ಸು, 2 ಸ್ಪೀಕರ್ಸು, ಇದರ ಚಾರ್ಜಸ್,
ಹಾಂ, ಬಾಂಡೆ ಚಾರ್ಜಸ್ನೂ ಇಲ್ಲ.
ಬಾಂಡೆ ಚಾರ್ಜಸ್ನು ಇಲ್ಲ, ಬಾಂಡೆ ಚಾರ್ಜಸ್ನು ಇಲ್ಲ ಗುರು, ಎಲ್ಲಾನು ಇದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ.
ಇಲ್ಲ
ಒಳ್ಳೇದು, ಒಂದು ತಾಯಿಯ ಒಂದು ಆಶೀರ್ವಾದದಿಂದ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ.
ಇಲ್ಲ.
ಗುಡಿದ ಒಂದು 21 ಎಕರೆದಲ್ಲಿ ಅವರ ಭಕ್ತಾದಿಗಳಿಗೆ, ಅಂದ್ರೆ ಇಲ್ಲಿ ಮರಿ ಕೊಯ್ತಾರಲ್ರಿ,
ಅಂದ್ರೆ ಇಲ್ಲಿ ಬಂದು ತಾಯಿ ಮರಿ ಮಾಡ್ತಾರಲ್ಲ, ಅವರಿಗೆ ಮಾಡು ತಿನ್ನಕ್ಕೆ, ಮಾಡಕ್ಕೆ ತಿನ್ನಕ್ಕೆ ಜಾಗ.
ಅವ್ರಿಗೆ
ಯಾಕಂದ್ರೆ
ಅಂದ್ರೆ ಅವ್ರಿಗೆ ಒಂದು ಜಾಗ ವ್ಯವಸ್ಥೆ ಮಾಡಿದಂತ ಆ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಸಡ್ಡಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಅದೂನು ದೇವಸ್ಥಾನದ ಅಂಡರ್ ಅಲ್ಲೇ ಇರುತ್ತೆ. ಬಟ್ ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ಇರಂಗಿಲ್ಲ. ಇದಕ್ಕೆ ಯಾವುದೇ ರೀತಿ ಚಾರ್ಜಸ್
ಚಾರ್ಜಸ್ ಇರಂಗಿಲ್ಲ. ಒಟ್ಟೆ ಚಾರ್ಜಸ್ನೂ ಇಲ್ಲ, ಏನೂ ಇಲ್ಲ.
ಏನು ಇಲ್ಲ.
ಒಟ್ಟು ತಮ್ಮ ತಮ್ಮ ಜಾಗ. ನಾವಂದ್ರೆ ಬೆಳಗ್ಗೆ ಜಲ್ದಿ ಬಂದು ಸ್ವಲ್ಪ ಜಾಗ ಮಾಡ್ಬೋದು.
ಬೆಳಗ್ಗೆ ಜಲ್ದಿ ಬಂದು ಅವ್ರವ್ರ ಜಾಗ ಹಿಡ್ಕೋಬಹುದು.
ಇದು ಟೋಟಲ್ ಆಗಿ ಎಷ್ಟು ಶೆಡ್ ಇದಾವೆ ಸರ್?
3 ಶೆಡ್ ಇದೆ.
ಟೋಟಲ್ ಆಗಿ 3 ಶೆಡ್.
3 ಶೆಡ್.
ಇಲ್ಲಿ ನಾವು ನೋಡ್ಬೋದು ಶೆಡ್ ಯಾವ ರೀತಿ ಅವ್ರು ವ್ಯವಸ್ಥೆ ಮಾಡಿದ್ದಾರೆ ಅಂತ.
ಇದು ಒಂದು, ಇದು ಆ ಕಡೆ ಎರಡನೇದು, ಆ ಕಡೆ ಒಂದಿದೆ ಮೂರನೇದು ಅಂತ ಟೋಟಲ್ 3 ಇದಾವೆ.
ಮೂರನೇದು.
ಅದ್ರಲ್ಲಿ ನಡು ಪಾರ್ಕಿಂಗ್ ಜಾಗ ಅಂತ ಇಟ್ಟಿದ್ದೇವೆ ನಾವು ಅದನ್ನು.
ಇದು ಪಾರ್ಕಿಂಗ್, ಇದು ನಡಬರ್ಕ ಪಾರ್ಕಿಂಗ್ ಜಾಗ ಅಂತ ಅವರ ವ್ಯವಸ್ಥೆ ಮಾಡಿದ್ದಾರೆ.
ನಾಲ್ಕು ಜಾಗ. ಅದು ಅಂದ್ರೆ ಗಾಡಿಗಳು ಹೋಗಕ್ಕೆ ಬರೋಕೆ ದಾರಿ ಬೇಕಲ್ವ, ಹಾಗಾಗಿ ಸಣ್ಣ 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 ಗಿಡವನ್ನ ಹಚ್ಚೇವಿ.
ಹಾಗಾಗಿ ಗಾಡಿಗಳು.
ಮತ್ತೆ ಅವು ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೇಕಷ್ಟೇ ಆಗ್ಬೇಕಿನ್ನ.
ಇನ್ನೂ ಡೆವಲಪ್ಮೆಂಟ್.
ಅಲ್ಲಿ ನಮ್ಮ ಅಂದ್ರೆ ಗುಡಿ ಹೆಸರಲ್ಲಿ, ನಾವು ಗುಡಿ ಹೆಸರಲ್ಲಿ ಹೈಸ್ಕೂಲ್ನೂ ಇದೆ.
ಹೈಸ್ಕೂಲ್ ಇದೆ.
ನಮ್ಮ ಊರಲ್ಲಿ ಇರೋದೇ ಒಂದು ಹೈಸ್ಕೂಲ್. ಹೈಸ್ಕೂಲ್ನ ದೇವರ ಹೆಸರ ಮೇಲೆ, ಯಾಕಂದ್ರೆ ದೇವರ ಜಾಗದಲ್ಲಿ ಹಾಗೂ ದೇವರ ಇದ್ರ ಮೇಲೆ ನಡೀತದೆ.
ಓ, ಅದು ಎಲ್ಲಿದೆ ಸರ್?
ಹೈಸ್ಕೂಲ್ ಮೇಲಿದೆ ಸರ್ ಅಲ್ಲಿ.
ಮೇಲ್ಗಡೆ ಇದೆ.
ಹಾ, ಮೇಲ್ಗಡೆ
ನಡ್ರಿ, ಇವಾಗ ಹೋಗೋಣ ಶ್ರೀ ವಾಗುದೇವಿ ಪ್ರೌಢಶಾಲೆ ಹೈಸ್ಕೂಲಿಗೆ. ಹೈಸ್ಕೂಲ್ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀವಿ. ಗುರು, ಫೈನಲಿ ಬಂದೇ ಬಿಟ್ವಿ. ಅಣ್ಣ ನಮ್ಗೆ ಇಲ್ಲಿ ಸರ್ಕಾರಿ ಶಾಲೆಗೆ ಕರ್ಕೊಂಡು ಬಂದ್ರು. ಅಂದ್ರೆ ಇದು ಶ್ರೀ ವಾಗುದೇವಿ ಪ್ರೌಢಶಾಲೆ dyaberi.
ಸರಿ
ಇದು ಪೂರ್ತಿ ಒಂದು ಜಾಗ ನಾವು ನೋಡ್ತಾ ಇದ್ದೀವಿ ನೋಡಿ. ಇದು ಜಾಗ ಪೂರ್ತಿ ಒಂದು ದೇವಸ್ಥಾನದ
ಜಾಗ. ಹಾ, ಕೊಡಿ ಕೊಡಿ.
ಕೊಡುಗೆಯಾಗಿ ಕೊಟ್ರಿ ಸರ್.
ಅಂದ್ರೆ ನಮ್ಮ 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 ಹುಡುಗರು ಕಲಿತಾರೆ ಹಾಗೂ ನಮ್ಮ ಯಾರು ಬೇಕಾದ್ರೂ ಉದ್ಧಾರ ಆಗುತ್ತೆ ಒಂದು ರೀತಿಯಿಂದ ಕೊಟ್ಟಿದ್ದು.
ಇಲ್ಲಿ ನಮ್ಮ ಹುಡುಗರು ಕಲಿತಾರೆ, ಮತ್ತೆ ನಮ್ಮ ಊರು ಹುಡುಗರೇ ಬರ್ತಾರಪ್ಪ. ಅವ್ರು ಕಲ್ತರು ನಮ್ಗೆ ಸಂತೋಷ, ನಮ್ಮ ಊರು ಉದ್ಧಾರ ಆಗುತ್ತೆ.
ನಮ್ಗೆ ಸಂತೋಷ ಆಗ್ತಾರೆ.
ಒಂದು
ಬೇರೆ ನಮ್ಮ ಅಂದ್ರೆ ನಮ್ಮ ಊರಿಂದ ಬೇರೆ ಊರಿಗೆ ಹೋಗೋದು ಏನಿದೆ, ನಮ್ದೇ ಊರಾಗಿದ್ರೆ ಅದು ಬೇಷ್ ನಾವು.
ಏನದ ಅದು ಬೇಸ್ ಅಂತ ಅವ್ರು ಪೂರ್ತಿ ಜಾಗನೇ ಕೊಟ್ಟಿದ್ದಾರೆ ಹೈಸ್ಕೂಲಿಗಂತ. ತಾವು ಕೂಡ ಇಲ್ಲಿ 8th 9th 10th ಇಲ್ಲೇ ಮುಗ್ದದ.
ಹಾ, ಇಲ್ಲೇ ಮುಗಿದ ನಮ್ದು. ಊರಿಂದ ಒಂದು ಕಿಲೋಮೀಟರ್ ಆಗುತ್ತೆ, 1-1.5 ಕಿಲೋಮೀಟರ್ ಆಗುತ್ತೆ.
ಒಂದಕ್ಕೂ 1.5 ಕಿಲೋಮೀಟರ್ ಆಗುತ್ತೆ. ಒಳಗಡೆ ಕ್ಲಾಸ್ ಎಲ್ಲ ತೋರಿಸ್ಬೇಕಂತಿತ್ತು, ಬಟ್ ಇವಾಗ ಕ್ಲಾಸ್ ತಗೊಂಡಿದ್ದಾರೆ.
ಕ್ಲಾಸ್ ತೊಗೊಂಡಿದ್ದಾರೆ ಸುಮ್ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ ಕೂತಿದ್ದೆ ಮತ್ತೆ.
ಅದಕ್ಕೆ ಇವಾಗ ಮತ್ತೆ ದೇವಸ್ಥಾನ ಕಡೆ ಹೋಗೋಣ ನಡ್ರಿ. ದೇವಸ್ಥಾನ ಹೋಗೋಣ ಬ್ರೋ.
ನಡಿ.
ಇದು ಇಷ್ಟು dyaberi ದೇವಸ್ಥಾನ, ವಾಗುದೇವಿ ದೇವಸ್ಥಾನ ಸ್ಥಾನದ ಕಮಿಟಿದಿಂದ ಡೆವಲಪ್ಮೆಂಟ್ ಆದಂತ ಒಂದು ಸ್ಕೂಲು ಮತ್ತೆ ಒಂದು ಜಾಗ.
ಆಗಿದೆ ಜಾಗ
ಇದು ಇಲ್ಲಿ ಇದ್ದಂತ ಪೂರ್ತಿ ಜಾಗ ದಾನವಾಗಿ ಕೊಟ್ಟಿದ್ರಿ.
ಕೊಟ್ಟಿದ್ದು.
ವಾಪಸ್ ಮತ್ತೆ ಇವಾಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ದೇವಸ್ಥಾನದ ಪೂಜೆ ಎಲ್ಲ ಬಿಟ್ಟು ನಮ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಅಂದ್ರೆ ತುಂಬಾ thanks sir.
ಹಾ, ಇಲ್ಲಿ ಬಿಡಿ ಸರ್, ನಮ್ಮ ಮಾಡೋ ಕರ್ತವ್ಯ ಇದು, ಮಾಡೇಬೇಕಾಯ್ತು.
ಮತ್ತೆ ಇದರ ಬಗ್ಗೆ ಫುಲ್ ಆಗಿ ಡೀಟೇಲ್ ಆಗಿ ಹಿಸ್ಟ್ರಿ ಏನಾದರೂ ನಿಮ್ಗೆ ತಿಳಿಬೇಕು, ನೀವೇನಾದರೂ ಮಾಡಿ ಅಂತ ಇದ್ರೆ ವಿಡಿಯೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋ ಮಾಡೋಣ.
ನೋಡೋಣ, ಮಾಡೋಣ ಮಾಡೋಣ ಅದಕ್ಕೆ
ಅದೇ ನೀವು ಏನಾದರೂ ಬೇಕಂದ್ರೆ ಮಾಡ್ತೀವಿ, ಬ್ಯಾಡ ಅಂದ್ರೆ ಓಕೆ ವಿಡಿಯೋನ.
ಮಾಡಿ. ಇಲ್ಲ ಬೇಡ ಅಂದ್ರೆ ಬಿಡ್ತೀವಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ.
ಸೇಲ್ ಸೇಲ್ ಮಾಡಿ.
ಜೈ ಕರ್ನಾಟಕ.